ಇಲ್ಲಿ ಗಣಪತಿಯ ನಿನಗೆ.
ಮಂತ್ರ ಹೇಳು.
ಏನ ಐ ಉಲ್ಟಾ ಮಾಡ್ತಾರೆ ಯಾರಾದ್ರೂ? ನೋಡಿ ಗೈಸ್, ರೈಟ್, ಹೆಂಗಾಯ್ತವಳು ನೋಡಿ ಇಲ್ಲಿ. ಅಯ್ಯೋ ಅಪ್ಪ, ಅಯ್ಯೋ ಅಪ್ಪ, ಯಾಕೆ?
ನಿನ್ ವಸ್ತು ನನ್ನ ಹತ್ರ ಇರಬಾರ್ದು.
ಗೋಡೆಗೆ ಮಾಡ್ತಾರ ಪೂಜೆನಾ? ಯಾರು ಹೇಳಿದ್ ನಿಂಗೆ ಗೋಡೆಗೆ ಮಾಡ್ಕೊಡೋಕ್ಕೆ?
ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿ ಗೋಡೆಗೆ ಮಾಡೋ ಒಂದೈತಾ? ಲೇ ಅಪೇಕ್ಷಾ, ಇಲ್ಲಿ ಮಾತಾಡಿಲಿ. ಲೇ, ನಿಮ್ಮ ಮಮ್ಮಿ ಗೋಡೆಗೆ ಪೂಜೆ ಮಾಡು ಅಂತ ಹೇಳಾಯ್ತಾ?
ನೀನು ಮಾಡು.
ಹೊಡಿಬೇಡ, ಹೊಡಿಬೇಡ ಗುರು. ಈ ನಾನು ಎತ್ತಕ್ಕಾಗಲ್ಲ. ಅಯ್ಯ, ಅವ್ವಾ, ಎತ್ತಕ್ಕಾಗಲ್ಲ ನೀನು. ನಿನಗೆ ಗೋಡೆಗೆ ಮಾಡು ಅಂತ ಹೇಳ್ಕೊಟ್ಟವ್ರು ಯಾರು?
ನನಗೆ ನೀನೇ ಹೇಳ್ಕೊಟ್ಟಿದ್ದು.
ನಾನು ಯಾವಾಗ ಹೇಳ್ಕೊಟ್ಟೆ? ಕನ್ಸಲ್ಲಿ ಬಂದಿದ್ದ ನಿನಗೆ ಹೇಳ್ಕೊಡಕ್ಕೆ?
ಹೌದು.
ಹೌದು. ಅಪೇಕ್ಷೆ, ನಾನು ಕನ್ಸಲ್ಲಿ ಬರ್ತೀನಿ ಅಪೇಕ್ಷೆ ನಿನಗೆ?
ಇಲ್ಲಿ ಗಣಪತಿಯ ನಿನಗೆ.
ಎಲ್ಲಿಂದ ಬರ್ತೀನಿ? ಎಲ್ಲಿ ಬಿಡ ಮೊಬೈಲ್. ಹೂವ, ಕಾಲು ಹೊಡಿತು ಗುರು, ಕಾಲು ಹೊಡಿತು. ಎಲ್ಲಿಂದ ಬರ್ತೀನಿ ನಿನಗೆ? ಎಲ್ಲಿಂದ ಬರ್ತೀನಿ?
ನಿನಗ?
ಹ್ಞೂ, ಹೊಡಿಬೇಡ ನೀನು, ಹೊಡಿಬೇಡ. ಕೈ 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 ಕೈ, ಇದೇ ಕೈಲಿ, ಇದೇ ಕೈಲಿ. ಹೂವ, ಕೈ ಕೈ, ಹೂವಿ ಗುರು, ಕೈ ನಿಜ ನೋಯ್ತೈತೆ. ಹೂವ ಲೇ ಅಪೇಕ್ಷ, ಹೂವ, ಕೈ ಹೋಯ್ತು ನಂದು. ಆ.
ಮತ್ತೆ ಅನ್ಸುತ್ತೆ ತನಗೆ.
ನಿಜವಾಗ್ಲೂ ಕೈ ಹೋಯ್ತು ನಂದು ಅಪ್ಪ, ಇಷ್ಟು ಮಟ್ಟಕ್ಕೆ. ಅಪೇಕ್ಷಾ, ಜಾಸ್ತಿ ಆಯ್ತು ನಿಂದು. ಹಾಂ.
ಸುಟ್ಟುತ್ತಾ?
ಹೂವ ಕೈ.
ಓಯ್ ಸ್ವಾಮಿ ಸ್ವಾಮಿ ಶರಣಂ ಸ್ವಾಮಿ.
ಏಯ್.
ಓಯ್.
ಡೀಸೆಂಟಾಗಿ ಕಲಿಬೇಕು ಹೇಳದ, ಭಕ್ತಿಯಿಂದ ಹೇಳ್ಬೇಕು ನೀನು.
ಹಾ, ಬತ್ತಿ ಬತ್ತಿ ಬತ್ತಿ.
ಬತ್ತಿ ಅಲ್ಲ ಬಗ್ಗ. ಅವ್ವ, ಕೈ ಕೈ ಕೈ, ಇದೇ ಕೈಲಿ, ಇದೇ ಕೈಲಿ. ಅವ್ವ, ಕೈ ಬಿಡವ ಪ್ಲೀಸ್ ಕಣವ.
ಮತ್ತೆ.
ಅವ್ವ, ಹೊಟ್ಟೆ ಅವ್ವ. ಹೋಗಿ ಪೂಜೆ ಮಾಡುವ, ಪೂಜೆ ಮಾಡೋ ಅಂದ್ರೆ ಆಟ ಆಡ್ತಾವಳೆ ಇಲ್ಲಿ. ಮಂತ್ರ ಹೇಳಲ್ಲ?
ಓಂ ನಮಃ ಶಿವಾಯ ಅನ್ಬಿಡ್ತೀನಿ ಬಾ ನಿಂಗೆ.
ನನಗೆ ಹೇಳ್ಬೇಡ, ದೇವ್ರಿಗೆ ಹೇಳು. ಹೊಡಿಯಂಗಿಲ್ಲ ಹಂಗೆಲ್ಲ. ಹೊಡೆದ್ರೆ ಯುದ್ಧನೇ ಮಾಡ್ಬಿಡ್ತೀನಿ ನಾನು. ನಂದು ಯುದ್ಧ. I jar ಬೀಳ್ತಿ ಅಪೇಕ್ಷಾ. ಅವ್ವ, ಉಯ್. ಹೆಂಗ್ ಹೊಡಿತಾಳೆ ಗೊತ್ತಾ?
ವಿಡಿಯೋ ಮಾಡ್ತೈತೆ.
ಅವ್ವಾ, ಲೇ, ನಿಮ್ಮ ಅಪ್ಪ ಟೂ ಆಗೈತೆ ನೀನು, ಶಂಕರಪ್ಪನ್ ಟೂ ಆಗೈತೆ ನೀನುವೆ. ಆ ಏನು ಅನ್ಕೊಂಡಿದ್ಯಾ? ಇರೋದಿ ಸಣ್ಣ, ಹೆಂಗ್ ಹೊಡಿತಾಳೆ ನೋಡು ಅದೇ.
ಚೋಟಿ.
ಅವ್ವ, ಅವ್ವ. ಗಾಯ್ಸ್, ಹೊಡಿತಾಳೆ ಗಾಯ್ಸ್, ನೋಡಿ ಗೈಸ್, ಹೆಂಗ್ ಹೊಡಿತಾಳೆ. ಅವ್ವ, ಅವ್ವ.
ಪೂಜೆ ಮಾಡ್ಬಿಟ್ಟು ಬಂದೈತೆ ನಿಂಗೆ.
ಅದೆಂಗೆ ನೀ ಪೂಜೆ ಮಾಡ್ತೀಯ ನಾನು ನೋಡ್ಬೇಕಲ್ಲ. ಅಷ್ಟೊಂದು ಹಾಕ್ತಾರಪ್ಪ. ಎತ್ಕೋ ಆಯಿತು, ಅದು ಸುಟ್ಟು ಅಲ್ವಾ? ಹೇಳು, ಎಳ್ಕೊ ಒಂಚೂರು ಕೆಳಗೆ, ಕೆಳಗಿಡು ಉಪೇಕ್ಷ ಅದನ್ನ, ಆ ಬೆಂಕಿನ ಚೂರು ಕೆಳಗಿಡು. ಹಾಂ, ಫೋಟೋ ಹತ್ರ ಇಟ್ಟಿದ್ಯಲ್ಲ.
ಹಾಂ, ಇವಾಗ ಮಾಡು ಪೂಜೆ.
ಬೋಂಬಂಬೇರೆ ಅಂತ.
ಹಂಗೆಲ್ಲ ಮಾಡಬಾರ್ದು.
ಮತ್ತೆ ಇನ್ನೆಂಗ್ ಮಾಡೋದು?
ನೀಟಾಗಿ ಮಾಡ್ಬೇಕು.
ಹೆಂಗ್ ಮಾಡ್ಲಿ?
ಹಾ, ಮಾಡಂಗೆ.
ಭಕ್ತಿಯಿಂದ ಎತ್ಕೊಂಡು, ಅಪ್ಪ ದೇವ್ರೇ, ನಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಬುದ್ಧಿ ಕೊಡಪ್ಪ. ಏ, ನೋಡಿ ಇಲ್ಲಿ ಅಪೇಕ್ಷಾ ಹೇಳ್ತಾ ಇದ್ದೀನಿ. ಅವ್ವ, ಯಾಕೆ ಹೊಡಿತ ಅಪೇಕ್ಷಾ?
ಸುಮ್ಮನೆ ನಿಂತ್ಕೋ, ಹೊಡ್ಸ್ಕೊಬೇಡ.
ಆಯಿತು ಆಯಿತು, ನಾನು ಏನು ಹೇಳಲ್ಲ.
ಮಾಡ್ಬೇಕು.
ಹ್ಞೂ, ನೀನು ಬೇಡ್ಕೊ ಈಗ.
ಮಂತ್ರ ಹೇಳು.
ಏನ ಐ ಉಲ್ಟಾ ಮಾಡ್ತಾರೆ ಯಾರಾದ್ರೂ? ಲೇ, ಹ್ಞೂ, ಹಂಗೆ ಮಾಡಬೇಕು.
ಸಾಬ್ರು ಮಾಡ್ದಂಗೆ.
ಅದೇ ಸಾಬ್ರು ಸಾಬ್ರು ಕುಡ್ತೊಳಂಗೆ ಆಡ್ತವಳೆ.
ಆಗ್ಲಿಂದ ಹೇಳ್ತೀನಿ, ಹಿಂಗ್ ತಿರ್ಗಿಸ್ಬೇಡ, ಹಿಂಗ್ ತಿರ್ಗಿಸ್ಬೇಡ ಅಂತ. ಹಿಂಗೆ ತಿರ್ಗಿಸ್ತಾ.
ಮೂರು ಸಲ ತಿರುಗ್ಬೇಕು. ಹಾಂ, ಹಂಗೆ ಇನ್ನೊಂದ್ಸಲ, ಇನ್ನೊಂದ್ಸಲ. ಹಾಂ, ಇವಾಗ ದೇವ್ರ ಹತ್ರ ಇಡು.
ಮಂಗಳಾರತಿ ತಗೋ.
ಅಲ್ಲೇ ಮಂಗಳಾರತಿ ತಗೊಂಡು ಅಡ್ಡ ಬೀಳು. ಆಚೆ ಬಂದ್ಬಿಟ್ಟು ಅಲ್ಲೇ ಬಿದ್ಬಿಟ್ಟು ಆಮೇಲೆ ಬೆಂಕಿ ಐತೆ.
ನಿನ್ ಮಕ್ಳಿದ್ದು ಯಾಕೆ ಶಿಕ್ಷಕ, ಏ ಶಿಕ್ಷಕ ಏ.
ಹ್ಞೂ, ಅಲ್ಲಿ ಈಗ.
ಐತೆ ಐತೆ.
ಹ್ಞೂ ಹ್ಞೂ ಆಯ್ತು. ಭಕ್ತಿಯಿಂದ ಬೀಳ್ಬೇಕು ಪಕ್ಷ. ಏನಂತ? ಹೂವ ಇರು ಇರು. ಅಕ್ಕ, ಅಕ್ಕ ಏನಂತ ಬೇಡ್ಕೊಂಡೆ? ಅಕ್ಕ ಏನಂತ ಬೇಡ್ಕೊಂಡೆ? ಅಕ್ಕ, ಅಕ್ಕ, ಅಕ್ಕ.
ಹಂಗೆಲ್ಲ ಹೇಳ್ಬಾರ್ದು.
ಹೇಳ್ಬ ಅದು ಗೊತ್ತಾ ನಿಂಗೆ ಹೇಳ್ಬಾರ್ದು ಅಂತ? ಬಿಡೆ.
ಈ ಫೈಟ್ ಯುದ್ಧ ನಡೀತದೆ. ಯುದ್ಧ, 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 ಯುದ್ಧ.
ಸಾಯಿಸ್ತಾಳೆ, ಸಾಯಿಸ್ತಾಳೆ, ಅವ್ವ, ಸಾಯಿಸ್ತಾಳೆ.
ಎಲ್ಲಿ?
ಏಯ್, ಸಾಯಿಸ್ತಾಳೆ.
ಯಾವ?
ಸತ್ತೆ ಸತ್ತೆ ಸತ್ತೆ. ಅವ್ವ, ಅವ್ವ, ಬಾಯ್ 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 ಬಾಯ್. ಅಯ್ಯೋ ಗುರು, ಅವ್ವ, ಅಯ್ಯೋ ಅಯ್ಯೋ, ಗುರು.
ಯಾಕೆ? ಈ ಕೈ, ಈ ಕೈ, ಈ ಕೈ
ಅವ್ವ, ಅವ್ವ, ಅದಕ್ಕೆ ಅವ್ವ, ಅವ್ವ, ಅಯ್ಯೋ, ಅವ್ವ, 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 ಇದೇ ಕೈಲಿ, ಇದೇ ಕೈಲಿ.
ಇದೇ ಕೈಯಲ್ಲಿ.
ಅಯ್ಯಪ್ಪ.
ಯಾ phone?
Phone, phone.
Phone, phone.
ಅವ್ವ, ಕೈಯೇ. ಅಯ್ಯ, ಫೋನು.
ಅಪೇಕ್ಷಾ.
ಅಯ್ಯೋ ಅಯ್ಯೋ. ವಿಡಿಯೋ ಮಾಡಿ, ವಿಡಿಯೋ, ವಿಡಿಯೋ ಮಾಡಿ.
ಆ.
ಹಿಂಗೆ ಚೋಟು ಮೆಣಸಿನ್ಕಾಯಿ ನೀನ ನಾನೇ. ಚೋಟು ಚೋಟು ಮೆಣಸಿನ್ಕಾಯಿ ಯಾರು? ಯಾರು ಚೋಟು ಮೆಣಸಿನ್ಕಾಯಿ? ಯಾರು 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 ಚೋಟು ಮೆಣಸಿನ್ಕಾಯಿ ಯಾರು?
ಕೈಯೆಲ್ಲ ಹಿಡಿಯ.
ಹಾ, ಅದು ನಂದಿಡ್ದಾಗ ನಂದಿಡ್ದಾಗ. ಏ, ಯುದ್ಧ ಅವ್ವ ಅವ್ವ. ಏನು ಇರೋದು ಶುದ್ಧ ನಾಟಕ ಆಡ್ತೀಯಾ?
ನನ್ ಜೊತೆನೆ? ನನ್ ಜೊತೆ?
ನಿನ್ ಜೊತೆ ಕಣೆ, ನಿನ್ ಜೊತೆ ಕಣೆ. ಯಾರು ಫೋನಲ್ಲಿ ಮಾತಾಡ್ತಾರ? ಯಾರು? ಎತ್ತಾಗ ನಿಮ್ಮ ಅಜ್ಜಿ ಮಾತಾಡ್ತಾವಳ.
ಹಲೋ.
ಓ, ಅಡಿತಾಳ ಕಣಮ್ಮ. ಏ ಕಿತ್ತ ಮಗಳೇ, ವಾಪಸ್ಸು ಹೊಂಟೋಗು ಮಗಳೇ, ಬ್ಯಾಕು ಇಡೀ ಸೀದಾ ನಡಿ. ಅಳ್ತೋಳೆ ಅಪೇಕ್ಷಾ. ಅಯ್ಯೋ ಕಂದ, ಮುಖ ತೋರ್ಸವ್ವ, ಮುಖ ತೋರ್ಸವ್ವ. ಈ ಈ ಅವ್ವ, ಬಿಟ್ಬಿಟ್ರ ನನ್ನ. ಈ.
ರೈಟ್, ಹೆಂಗಾಯ್ತವಳು ನೋಡಿ ಇಲ್ಲಿ. ಅಯ್ಯೋ ಅಪ್ಪ, ಅಯ್ಯೋ ಅಪ್ಪ. ವಾ ಗಾಯ್ಸ್, ಇವಳಿಗೆ ಹಿಡ್ಕೊಬಿಟ್ಟಿದೆ ಗಾಯ್ಸ್. ನಮ್ಮ ಅಕ್ಕನ ಮಗಳು ಹಿಡ್ಕೊಬಿಟ್ಟಿದೆ, ಪಕ್ಕ ಹಿಡ್ಕೊಬಿಟ್ಟಿದೆ. ಲೇ ಅಪೇಕ್ಷಾ, ನಿನ್ ಥರ. ಹಾಂ, ಓ ಲೇ ಅಬ್ಬಬ್ಬಬ್ಬ, ನಾಟಕ ಆಡಿದ್ರೆ ಎತ್ತಿದ ಕೈ, ಎತ್ತಿದ ಕೈ, ಎತ್ತಿದ ಕೈ. ನೀ ಎಂತ ನಾಟಕ ಸುಬ್ಬಿ ಅಂತ ನಂಗೆ ಗೊತ್ತು ಬಿಡು. ಲೇ ನಾಟಕದ ಸುಬ್ಬಿ. ಹ್ಞೂ, ವಾ, ನನ್ನ ಬ್ಯಾಗ್ ಏನು ಮಾಡಿತ್ತು ನಿಂಗೆ? ನನ್ನ ಬ್ಯಾಗ್ ಏನು ಮಾಡಿತ್ತು? ಏನು ಮಾಡಿತ್ತು? ಏನು ಮಾಡಿತ್ತು ನಿಂಗೆ? ಏನು ಮಾಡಿತ್ತು? ನನ್ನ ಬ್ಯಾಗ್ ಏನು ಮಾಡ್ತು ನಿಂಗೆ ಹೇಳು. ಯಾಕೆ?
ನಿನ್ ವಸ್ತು ನನ್ನ ಹತ್ರ ಇರಬಾರ್ದು.
ಮತ್ತೆ ಮತ್ತೆ ನನಗೇನೆ ಕೊಡ್ತೀಯಾ? ನನಗೇನಕ್ಕೆ ಕೊಡ್ತೀಯಾ ನೀನು? ನನ್ನ ವಸ್ತು ನಿನ್ನ ಹತ್ರ ಇರಬಾರ್ದು ಅಂದರೆ ನನಗೇನಕ್ಕೆ ಕೊಡಿದೆ? ನಾನು ಏನಕ್ಕೆ ಕೊಡಿದೆ ನೀನು ನನಗೆ?
ನಿನ್ ವಸ್ತು ನನ್ನ ಹತ್ರ ಇರಬಾರ್ದು.
ಇದ್ರೆ ಏನು ಮಾಡ್ತೀಯಾ? ಏನೇ ಮಾಡ್ತೀಯಾ?
ಪೀಸ್ ಮೇಲೆ ಕೊಡ್ತೀನಿ.
ಓ, ಮಾಡ್ಬಿಡ್ತಾಳೆ, ಮಾಡ್ಬಿಡ್ತಾಳೆ, ಮಾಡ್ಬಿಡ್ತಾಳೆ. ಉವ್ವಾ. ಎಂತ ನಾ ನೋಡಿ ಗಾಯ್ಸ್, ಇಷ್ಟೊತ್ತು ಅಳ್ತಿದ್ದು, ಇಷ್ಟೊತ್ತು ಅಳ್ತಿದ್ದು ಆಗ.
ನಿನ್ ವಸ್ತು ನನ್ನ ಹತ್ರ ಇರಬಾರ್ದು.
ಗಾಯ್ಸ್, ಚಾಕ್ಲೇಟ್ ಬ್ಯಾಡವಂತೆ ಗಾಯ್ಸ್, ಹೊಡಿತವಳೆ ನನಗೆ. ಅವ್ವ, ಅಯ್ಯೋ ಶಿವ, ಬಿಡ್ರೋ ಬಿಡ್ರೋ ನನ್ನ.
ಇಲ್ಲಿ ಥೋ ಅಪೇಕ್ಷೆ ಎಂಜಿಲೆಲ್ಲ ಚಟಕಿಸ್ಕೊಂಡು.
ಓ, ಎಂಜಿಲೆಲ್ಲ ಎಂಜಿಲೆಲ್ಲ ಚೊಡ್ಸಿದ್ಯಾ ಅಪೇಕ್ಷಾ? ಅವ್ವ, ಜುಟ್ಟು ಬಿಡೆ, ಜುಟ್ಟು ಬಿಡೆ, ಜುಟ್ಟು ಬಿಡೆ, ಚೂ ಬಿಡೆ, ಚೂ ಬಿಡೆ, ಹಾರ್ಟನ್ನು ಚೂ ಬಿಡೆ. ಎಂತ ಜಾಕಿ ಅಂದ್ರೆ ವಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಹಾಂ ಲೇ, ಇಷ್ಟೊತ್ತು ನಗ್ತಿದ್ಯಲ್ಲ, ಆಲೇ ಹೇಳ್ತಿದೆಯಾ? ತೋರಿಸ್ತೀನಿ, ತೋರಿಸ್ತೀನಿ ನಿನಗೆ, ಮಾಡ್ತೀನಿ ನಿನಗೆ. ಹ್ಞೂ, ನಿನ್ನ ವಿಡಿಯೋ ನಿನಗೆ. ಅವ್ವ. ಏ, ಏನು ಯಾವಾಗಲೂ ಹೊಡೆಯೋದು ನೀನು? ಏನು ಯಾವಾಗಲೂ ಹೊಡ್ಸ್ಕೊಬಿಡ್ತೀನ?
ಸುಮ್ಮನೆ ಇದ್ದೇನೆ.
ಓ ಓ ಓ ಓ, ಚಾಕ್ಲೇಟ್ಗೋಸ್ಕರ ನೀನು ಈಗ ಸುಮ್ಮ ಇದೆಯಾ? ಇಲ್ಲಾಂದ್ರೆ ಹೊಡೆದಾಕ್ಬಿಡ್ತಿದ್ದೆ. ಹಾಂ.
ನೀ ಕತೆ ಟಾಟಾ ಬಾಯ್ ಬಾಯ್ ಗುಡ್ ಬೈ ಗೆಯ.
ಎಂಥ ಮಗಳನ್ನ ಎತ್ತವಳು ನೋಡಿ ಗಾಯ್ಸ್ ಇವಳು. ಹಾಂ, ಅಕ್ಕನ ಮಗಳಂತೆ ಅಕ್ಕನ ಮಗಳು, ಅಕ್ಕನ ಮಗಳಂತ ಇವಳು. ಹಾಂ, ಚಾಕ್ಲೇಟ್ ಕೊಡ್ಸಕ್ಕಂಟ ಮಾತ್ರ ಸುಮ್ಮನೆ ಇರ್ತಾಳೆ, ಆಮೇಲೆ ಹೊಡೆದಾಕ್ತಾಳಂತೆ. ಏಯ್, ಜಾಸ್ತಿ ಆಯ್ತು ನಿಂದು.
ಏನು?
ಕೊಲೆ.
ಲಾಸ್ಟ್ ಇದ್ದ ಲಾಸ್ಟ್ ಬಿಡ್ತಾರದು.
ಹ್ಞೂ, ಆಮೇಲೆ?
ಇನ್ಕ ಗುದ್ದಾಕಿದ್ರೆ ಮಕ್ಕಳನ್ನ ತರ್ಬಿಡ್ಬೇಕು.
ತಗೋ, ನಿನಗೆ ನಿನಗೆ ತಕೋ.
ಗಂಟ ಒಳ್ಳೆ ಅನ್ಕೊಳ್ಳ.
ಓ ಅದೇಪ್ಪ, ನಾನೇನಾದ್ರು ಯುದ್ಧಕ್ಕೆ ನಿಂತ್ಕೊಂಡ್ರೆ ನಿನ್ನ ನಿನ್ನ ಮಲಗ್ಸಾಕ್. ಅವ್ವ ಬುಡೆ, ಆಯಿತು ಬುಡೆ, ಸುಮ್ಮನೆ ಸುಮ್ಮನೆ ಯಾಕೆ ಹೊಡಿತ್ಯಾ? ನಾ ಈಗ ಏನಾರು ಮಾಡಿದ್ನಾ?
ಬಾ ಸುಮ್ನೆ ಕೂತ್ಕೋ.
ತಲೆ ಕಟ್ಟಿಸ್ಕೊಂಡ್ ಮುಂಡಲೇ.
ಸರಿಯಾಗಿ ಬೈತಾಳೆ.
ಮಮ್ಮಿ, ಚಾಣಕ್ಯನ್ ಜೊತೆ ನೀ ಯಾವತ್ತೂ ಮಾತಾಡ್ಸ್ಬೇಡ, ಸರಿನಾ?
ಯಾಕೆ, ಏನು ಮಾಡ್ತಾವ ಅಕ್ಕ?
ನಾನ್ ಯಾಕೆ ಮಾತಾಡ್ಸ್ಬಾರ್ದು?
ಕೂಸು ಬಡವ ಆಯ್ತು ಅಂದಾಗ ನಿಮ್ಮ ಅಮ್ಮನ ಯಾಕೆ ಬಡವ ಮಾಡ್ತಿದ್ಯಾ ಇಲ್ಲಿ? ನಿಮ್ಮಿಬ್ರು ಜಗಳ ನೀವಿಬ್ರು ಸಾಲ ಮಾಡ್ಕೋಬೇಕು, ಅವಳಿಗೆ ಯಾಕೆ ಹೇಳ್ತೀಯ ನೀನು?
ನಡಿ ಹೋಗದ, ತಲೆ ಕಾಡ್ಸ್ಕೊಳೆ.
ಓ ಗಂಡ್ಲು, ಯಪ್ಪ ಗಂಡ್ಲು.
ಗಂಟ್ಲು ನೋಡು, ಗಂಟ್ಲ.
ಓ.
ಚಾಕ್ಲೇಟ್ ಕೊಡ್ಸ್ಕೊಬಿಡ್ಲಿ ಕಡೆ ಇವಾಗ ನೋಡ್ತೀನಿ.
ಓ, ಅದೇಂಗ್ ಚಾಕ್ಲೇಟ್ ನೀನು ಕೊಡ್ಸ್ಕೊ.
ಬಾ ಮತ್ತೆ ತಗೋ ಹೋಗದ, ಟೈಮ್ ಆಯ್ತು.
ಬಾ.
ಕೇಕ್ ಕಟ್ ಮಾಡಿಸ್ಬಿಡ್ತಾರೆ.
ಬಾ ಆಯ್ತು, ಓಲಿ ಬಾ.
ತಲೆ ಕಟ್ಸ್ಕೊಳ್ಳಿ.
ನಾನೇ ಕಟ್ಲಾ?
ಹಾ, ಕಟ್ಟು.
ಓ, ನೀ ಎಂತ ಮಿಂಡ್ರೆ ಅಂತ ಗೊತ್ತು ನನಗೆ.
ಬೇಗ ಕಟ್ಟಿಸ್ಕೊಳ್ಳಿ.
ಆಯ್ತಿರವ್ವ. ಈ ಬಾಚಿಂಗಿ ಎಲ್ಲಿ, ಬಾಚಿಂಗಿ?
ಬಾಚಿಂಗ್ ಏನ್ ಬೇಡ, ಬಾಚ್ಬಿಡ್ತಂಗೆ ಸುಮ್ನೆ.
ಸುಮ್ಮನೆ ಹಿಂಗೇನಾ ಇರವ್ವ. ಓ ಅವ್ವ. ಹೊಡಿಬಾರ್ದು, ಅದಕ್ಕೆ ನಾ ಎದ್ದು ಬಿಟ್ಟಿವನೇ. ನೀನು ಹೆಂಗ್ ಹೊಡಿತೀಯ ಅಂತ ನಂಗ್ ಗೊತ್ತು ಅಂದ್ಬಿಟ್ಟು. ಕೊಡಿ ಇದು ಹೇರ್ ಬ್ಯಾಂಡ್.
ಒಂದು ರಬ್ಬರ್ ಬ್ಯಾಂಡ್ ಇದ್ರೆ ಕೊಡಪ್ಪ.
ನನಗೂ ಕಟ್ಟೋದೆಲ್ಲ ಬರುತ್ತೆ ಅವ್ವ.
ನನ್ ದಿಂಬೋಯ್ತು, ನನ್ ಗಿಫ್ಟ್ ಬಂದಿರೋದು.
ಏನ್ ಚೆನ್ನಾಗಿ ಕಾಣ್ತ ನೋಡು, ಚೆನ್ನಾಗಿ.
ನಡಿಯಪ್ಪ.
ಅಲ್ಲಿ.